ಫಸ್ಟ್ ನಿಮ್ಮ ಹೆಸರು ಹೇಳಿ ಮತ್ತೆ.
ಆ, ನನ್ನ ಹೆಸರು ವೇಣುಗೋಪಾಲ್ ಅಂತ ಹೇಳ್ಬಿಟ್ಟು, ನಮ್ಮದು ಪುರವಾರ ಆ, ಸರ್ಕಾರಿ ಪ್ರೌಢಶಾಲೆ, ಆ, ಪುರವಾರ, ಮಧುಗಿರಿ ತಾಲೂಕು, ತುಮಕೂರು ಜಿಲ್ಲೆ. ಇಲ್ಲಿ ನಮ್ಮಮ್ಮ ಉಮಾದೇವಿ ಅನ್ನೋರು ಅಡುಗೆ ಸಹಾಯಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಮಧ್ಯಾಹ್ನ ಸುಮಾರು ಒಂದು ಎರಡು ಗಂಟೆ ಸಮಯದಲ್ಲಿ ಕುಕ್ಕರು ಬ್ಲಾಸ್ಟ್ ಆಗಿಬಿಟ್ಟು ದೇಹದ ಸಂಪೂರ್ಣ ಮೂವತ್ತು ಭಾಗ ಸುಟ್ಟೋಗ್ಬಿಟ್ಟಿದೆ. ಆ, ಈ ಮದಿ ಏನು ಏನು ಮಧುಗಿರಿ ಆಸ್ಪತ್ರೆ, ಪ್ರೈವೇಟ್ ಆಸ್ಪತ್ರೆಗೆ ಬಂದು ಸೇರಿಸಿದ್ದೀವಿ. ಇಲ್ಲಿ ಪ್ರಾಥಮಿಕ ಚಿಕಿತ್ಸೆನ ಕೊಡಿಸ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಬಿ ಬಿ ಒ ಅಧಿಕಾರಿಗಳು, ಸ್ಕೂಲ್ ಸ್ಟಾಫ್ ಎಲ್ಲ ಬಂದಿದ್ದರು. ಆದರೆ ಇದಕ್ಕೆ ನನಗೆ ಮೇನು ಇದೇನೆಂದರೆ, ಈ ರಕ್ಷಣಾ, ಯಾವುದೇ ರೀತಿಯ ರಕ್ಷಣಾ ಸಾಮಗ್ರಿಗಳು ಏನೂ ಇಲ್ಲ ಸ್ಕೂಲಲ್ಲಿ. ಏನೇ ಒಂದು ಸಮಸ್ಯೆ ಆದರೂ ಯಾವುದೇ ರೀತಿಯ ರಕ್ಷಣಾ ಸಾಮಗ್ರಿಗಳಿಲ್ಲ. ಆಮೇಲೆ ಸೂಕ್ತ ಪರಿಕರಗಳು ಏನೂ ಇಲ್ಲ. ಈಗ ನಮ್ಮಮ್ಮ, ನಮ್ಮ ತಾಯಿಗೆ ಮೂವತ್ತರಷ್ಟು ಭಾಗ ಸುಟ್ಟೋಗ್ಬಿಟ್ಟಿದೆ. ಇದಕ್ಕೆ ಏನು ಪರಿಹಾರ, ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಇದನ್ನು ಏನು ಮಾಡ್ತಾರೆ ಅನ್ನೋದನ್ನು ನಾನು ನೋಡಬೇಕೀಗ.